ಮಿತ್ರರೇ, ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಕ್ಯಾಪ್ಟನ್ ಆಗಿದ್ದ ಮಂಜಣ್ಣನಿಗೆ ಇವನ್ನ ಅಪೋಸಿಟ್ ಮಹಾರಾಣಿಯಾಗಿ ಮೋಕ್ಷಿತಾಗೆ ಬಿಗ್ ಬಾಸ್ ಮಹಾರಾಣಿ ಪಟ್ಟ ಕಟ್ಟಿರ್ತಾರೆ. ಈ ಮಹಾರಾಣಿಗೆ ಹನುಮಂತ, ಶೋಭಾ, ರಜತ್ ಇನ್ನಿತರು ಸಪೋರ್ಟ್ ಕೊಟ್ಟರೆ, ಮಂಜಣ್ಣನಿಗೆ ತ್ರಿವಿಕ್ರಮ್, ಭವ್ಯ, ಗೌತಮಿ ಸಪೋರ್ಟ್ ಕೊಡುತ್ತಾರೆ. ಹೀಗೆ ಒಬ್ಬರೊಬ್ಬರ ಜಗಳದಿಂದ ಜಗಳ ಪ್ರಾರಂಭವಾಗಿ ವಾದ ಕೂಡ ಆಗುತ್ತದೆ. ಮೋಕ್ಷಿತ ರಾಜನ ಕುರ್ಚಿ ಮೇಲೆ ಕುಳಿತುಕೊಳ್ಳುವಾಗ ವಾದ ನಡೆಯುತ್ತದೆ ಮತ್ತು ಕ್ಯಾಪ್ಟನ್ ರೂಮ್ ಹೋಗುವ ಅಧಿಕಾರ ಇದೆ ಅಂತ ಹೋಗಲು ಇಚ್ಛಿಸ್ತಾಳೆ, ಅವು ಕೂಡ ಜಗಳವಾಗುತ್ತದೆ. ಹನುಮಂತ, ಶೋಭಾ ಹೆಗಡೆ, ರಜತ್ ಇವರು ಮಹಾರಾಣಿಗೆ, ಗೌತಮಿಗೆ ಮಹಾರಾಣಿಗೆ ತಲೆ ಬಾಗಿಸಿ ಆದೇಶ ಇದೆ. ಹಾಗೆ ಗೌತಮಿಗೆ ಹೇಳಿದಾಗ ಯಾರಿಗೆ ಯಾರಿಗೆ ತಲೆ ಬಾಗಿಸಲಿ ಅಂತ ಗೌತಮಿ ಹೇಳುತ್ತಾಳೆ. ಆದರೂ ಸಹ ಬಿಗ್ ಬಾಸ್ನಲ್ಲಿ ಈಗ ಮೋಕ್ಷಿತಾ ಮತ್ತು ಮಂಜಣ್ಣ ಇವರಿಬ್ಬರ ನಡುವೆ ಜಗಳ ಮತ್ತು ವಾದ ವಿವಾದ ಪ್ರಾರಂಭವಾಗಿದೆ. ಈ ಎರಡು ತಂಡಗಳು ಯಾವ ತಂಡ ಗೆಲ್ಲುತ್ತದೆ ಕಾದು ನೋಡಬೇಕಾಗಿದೆ. ಯಾರು ಎಲ್ಲರೂ ಯಾರ್ಯಾರಿಗೆ ಸಪೋರ್ಟ್ ಕೊಡುತ್ತಾರೆ, ಇದು ಕೂಡ ಒಂದು ಆಕರ್ಷಣೀಯ ಸ್ಥಿತಿ ಒದಗಿ ಬಂದಿದೆ. Thank you.